Praise Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತೆ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಈ ದಿನ ವಾಕ್ಯ ದಿನಕ್ಕಾಗಿ ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯ 6ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಆಗ ಸ್ತ್ರೀಯು ಆ ಮರದ ಹಣ್ಣನ್ನು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನದಕ್ಕೆ ಅಪೇಕ್ಷಿತವಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು. ಸಂಗಡದ ಗಂಡನಿಗೂ ಕೊಡಲು ಅವನು ತಿಂದನು. ಇಲ್ಲಿ ದೇವರು ಆದಾಮ ಹವ್ವಳನ್ನ ಉಂಟು ಮಾಡಿದ ಮೇಲೆ ಏದೇನ್ ಎಂಬ ತೋಟದಲ್ಲಿ ಅವರನ್ನ ಇಟ್ಟಿದ್ದನು. ದೇವರವರಿಗೆ ಒಂದು ಆಜ್ಞೆಯನ್ನು ಕೊಟ್ಟರು, ನಿಮಗೆ ಬೇಕಾಗಿರುವಂತ ಎಲ್ಲ ಮರದ ಹಣ್ಣನ್ನ ತಿನ್ನಬಹುದು, ಆದರೆ ಒಂದು ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು. ಅದು ಒಳ್ಳೆದರ ಕೆಟ್ಟದರ ಅರಿವನ್ನ ಹುಟ್ಟಿಸುವಂತಹ ಮರವಾಗಿತ್ತು. ಈ ನಿಯಮವನ್ನ ದೇವರು ಆದಾಮ ಮತ್ತು ಹವ್ವಳಿಗೆ ದೇವರು ಕೊಟ್ಟಿದ್ದರು. ಆದರೆ ತಿನ್ನಬಾರದು ಎಂದು ದೇವರು ಹೇಳಿದ ಹಣ್ಣನ್ನೇ ಯಾಕೆ ಹವ್ವಳು ತಿಂದಳು? ಹವ್ವಳು ಆ ಏದೇನ್ ತೋಟದಲ್ಲಿ ಸಂಚರಿಸುವಾಗ ದೇವರು ಯಾವ ಮರದ ಹಣ್ಣನ್ನು ತಿನ್ನಬಾರದು ಅಂತ ಹೇಳಿದರು, ಅದೇ ಮರದ ಬಳಿಗೆ ಆಕೆಗೆ ಹೋದಳು. ಅಲ್ಲಿ ಹವ್ವಳನ್ನ ಶೋಧಿಸುವುದಕ್ಕಾಗಿ ಸೈತಾನನು ಸರ್ಪದ ರೂಪದಲ್ಲಿ ಬಂದನು. ಇಲ್ಲಿ ನಾವು ಗಮನಿಸ್ತೇವೆ, ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿತವಾಗಿಯೂ ಇದೆ ಎಂಬುದನ್ನು ಗಮನಿಸ್ತೇವೆ. ಪ್ರಿಯರೇ, ಈ ಹವ್ವಳು ಆ ಹಣ್ಣನ್ನ ನೋಡುವಾಗ ಸೈತಾನು ಬಂದು ಶೋಧನೆ ಮಾಡಿದನು. ಎಲ್ಲ ಹವ್ವ, ಈ ಹಣ್ಣನ್ನು ತಿನ್ನಬಾರದೆಂಬುದಾಗಿ ದೇವರು ಹೇಳಿದ್ದಾರ? ತಿಂದ ದಿನ ಸಾಯುತ್ತೇವೆ ಅಂತ ದೇವರು ಹೇಳಿದ್ರಂತ ಹವ್ವಳು ಹೇಳ್ತಾಳೆ. ಆದರೆ ಸೈತಾನನು ಮೋಸಗಾರನು, ವಂಚಿಸುವವನು, ಹವ್ವಳಿಗೆ ಸುಳ್ಳನ್ನ ಹೇಳುತ್ತಾನೆ, ನೀನು ತಿಂದರೆ ಹೇಗೂ ಸಾಯುವುದಿಲ್ಲ, ನೀನು ದೇವರಂತೆ ಆಗುತ್ತೀಯ. ಆಕೆ ಆ ಶೋಧನೆಗೆ ಒಳಗಾದಳು. ಶೋಧನೆಯು ಪಾಪವಲ್ಲ, ಶೋಧನೆಗೆ ಒಳಗಾಗುವುದು ಪಾಪವಾಗಿದೆ. ಅವಳು ಈ ಒಂದು ಮಾತಿಗೆ ಒಳಪಟ್ಟು ಆ ಹಣ್ಣನ್ನು ತೆಗೆದುಕೊಂಡು ತಿನ್ನುವುದಕ್ಕೆ ಮನಸ್ಸು ಮಾಡಿದಳು. ಯಾಕೆ ಹಣ್ಣನ್ನು ತಿಂದಳು ಅಂತ ಹೇಳಿದ್ರೆ, ಆ ಮರದ ಹಣ್ಣಲ್ಲಿ ಇರುವಂತಹ ಶ್ರೇಷ್ಠತೆ ಏನಾಗಿದೆ? ಸೈತಾನನು ಹೇಳಿದ, ಹೇಗೂ ನೀನು ಸಾಯುವುದಿಲ್ಲ. ಅಲ್ಲಿಗೆ ಆಕೆಲಿದ್ದಂತಹ ಭಯ ಆಕೆಯನ್ನು ಬಿಟ್ಟು ಹೋಯಿತು. ಸೈತಾನನು ಮೋಸಪಡಿಸಿದನು. ಆಕೆ ಹಣ್ಣನ್ನ ತಿಂದಳು.
ದೇವರು ಹೇಳಿದಂತಹ ಮಾತನ್ನ ಮೀರಿ ಅವಿಧೇಯಳಾದಳು. ಆಕೆ ಮಾಡಿದ ಮೊಟ್ಟ ಮೊದಲನೇ ಪಾಪ, ದೇವರು ಹೇಳಿದ್ರು ನಿನ್ನ ಹಣ್ಣನ್ನ ತಿನ್ನಬಾರದು. ಆದ್ರೆ ಆಕೆ ಹೇಳುತ್ತಾಳೆ, ಹಣ್ಣನ್ನ ತಿನ್ನಲೂಬಾರದು, ಮುಟ್ಟಲೂಬಾರದು ಎಂಬುದಾಗಿ ದೇವರು ಹೇಳಿದರಂತ ಇನ್ನೊಂದು ಮಾತನ್ನ ಸೇರಿಸಿ ಪಾಪವನ್ನ ಮಾಡಿದಳು. ಪ್ರಿಯರೇ, ಯಾವಾಗ ಹಣ್ಣನ್ನ ತಿಂದಳೋ ಆಕೆ ಆ ಹಣ್ಣನ್ನ ತಿಂದು ತನ್ನ ಗಂಡನಿಗೂ ಕೂಡ ಕೊಡಲು ಅವನು ತಿಂದನು. ಆಗ ದೇವರ ಮಹಿಮೆ ಅವರನ್ನು ಬಿಟ್ಟು ಹೋಯಿತು. ದೇವರ ಮಹಿಮೆ ಅವರನ್ನು ಬಿಟ್ಟು ಹೋದ ಮೇಲೆ ಅವರು ಸಾಧಾರಣವಾದಂತಹ ವ್ಯಕ್ತಿಗಳಾದರು. ಪ್ರಿಯರೇ, ಮೊಟ್ಟ ಮೊದಲು ಆಕೆ ಶೋಧನೆಗೆ ಒಳಗಾದಳು. ಎರಡನೇದಾಗಿ, ಆ ಹಣ್ಣನ್ನ ಹೇಗಾದ್ರೂ ತಿನ್ನಬೇಕು, ಹೇಗೂ ನಾನು ಸಾಯುವುದಿಲ್ಲ ಎಂಬಂತಹ ನಂಬಿಕೆ ಆಕೆಗಿತ್ತು. ಮೂರನೇದಾಗಿ, ದೇವರ ಒಂದು ಆಜ್ಞೆಗೆ ಅವಿಧೇಯಳಾದಳು. ದೇವರ ಮಾತಿಗೆ ವಿಧೇಯಳಾಗಲಿಲ್ಲ. ಅಲ್ಲಿ ಪಾಪ ಅನ್ನೋದು ಪ್ರಾರಂಭವಾಯಿತು. ದೇವರು ಅವರನ್ನ ಶಪಿಸಿದನು, ಏದೆನ್ ತೋಟದಿಂದ ಹೊರಹಾಕಿದನು. ಪ್ರಿಯ ದೇವರೇ ಮಕ್ಕಳೇ, ದೇವರಿಗೆ ವಿರುದ್ಧವಾಗಿ ಪಾಪವನ್ನು ಮಾಡುವಾಗ ದೇವರು ನಮಗೆ ಕೊಡುವ ಆಶೀರ್ವಾದಗಳು ತಪ್ಪಿ ಹೋಗುತ್ತವೆ. ದೇವರು ಅವರಿಗೆ ಹೇಳಿದರು, ಯಥೇಚ್ಛವಾಗಿ ತಿನ್ನಿರಿ, ಆದ್ರೆ ಆ ಮರದ ಹಣ್ಣನ್ನು ಮಾತ್ರ ತಿನ್ನಬೇಡಿ. ಆದ್ರೆ ಹವ್ವಳು ಅದೇ ಮರದ ಹಣ್ಣನ್ನ ತಿನ್ನಲಿಕ್ಕೆ ಆಕೆ ಮುಂದಾಗಿ ಪಾಪವನ್ನು ಮಾಡಿ ಶಾಪಗ್ರಸ್ತಳಾದಳು. ಹವ್ವಳು ಆ ದಿನ ಹಣ್ಣನ್ನು ತಿಂದು ಪಾಪವನ್ನು ಮಾಡಿ ಶಾಪಗ್ರಸ್ತಳಾದರೆ, ಇವತ್ತು ದೇವರು ಪ್ರತಿ ಮನುಷ್ಯನಿಗೂ ಒಂದೊಂದು ಮಾತನ್ನ ಅನುಸರಿಸಲಿಕ್ಕೆ ಹೇಳುತ್ತಾರೆ ಅಥವಾ ಒಂದು ಆಜ್ಞೆಯನ್ನು ಹೇಳುತ್ತಾರೆ. ಆದರೆ ಆಜ್ಞೆಯನ್ನು ಮೀರಿ ನಾವು ನಡೆಯುವಾಗ ಹವ್ವಳ ಹಾಗೆ ನಾವು ಪಾಪ ಮಾಡಿ ಶಾಪಕ್ಕೆ ಒಳಗಾಗುತ್ತೇವೆ. ಪ್ರಿಯರೇ, ಆ ದಿನದಲ್ಲಿ ಹವ್ವಳು ದೇವರ ಮಾತಿಗೆ ವಿಧೇಯಳಾಗಿದ್ದರೆ ದೇವರ ಆಶೀರ್ವಾದ ಇವತ್ತು ಇರ್ತಾ ಇತ್ತು. ದೇವರವರು ಕೊಟ್ಟಂತಹ ಎಲ್ಲ ಒಂದು ಸಮೃದ್ಧಿಯನ್ನು ಅವರು ಅನುಭವಿಸಬಹುದಾಗಿತ್ತು. ಆದರೆ ಆಕೆ ಸೈತಾನ ಮಾತನ್ನ ಕೇಳಿ ಪಾಪಕ್ಕೆ ಒಳಗಾಗಿ ದೇವರಿಗೆ ವಿರುದ್ಧವಾಗಿ ನಿಂತು ಆ ಹಣ್ಣನ್ನು ತಿಂದಾಗ ದೇವರ ಮಹಿಮೆ ಅವರನ್ನ ಬಿಟ್ಟು ಹೋಯಿತು. ಪಾಪ ಮಾಡುವಂತಹ ಮನುಷ್ಯನಲ್ಲಿ ದೇವರ ಮಹಿಮೆ ಇರೋದಿಲ್ಲ, ಮಹಿಮೆ ಬಿಟ್ಟು ಹೋಗುತ್ತೆ. ಯಾಕೆಂತ ಹೇಳೋದಾದ್ರೆ ಪಾಪವು ಅವರನ್ನು ಬಂಧಿಸುತ್ತದೆ, ಅವನನ್ನು ಆವರಿಸಿಕೊಳ್ಳುತ್ತದೆ, ಪಾಪವು ಅವನನ್ನು ಹತ್ತಿಕೊಳ್ಳುತ್ತದೆ, ನಾಶದ ಮಾರ್ಗಕ್ಕೆ ನಡೆಸುತ್ತದೆ. ಪಾಪವು ಕೊಡುವ ಸಂಬಳ ಮರಣ ಎಂಬುದನ್ನ ದೇವರ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿದ್ದೇವೆ. ಪ್ರಿಯರೇ, ಇದು ನಮಗೆ ದೇವರು ಕೊಡುವಂತಹ ಎಚ್ಚರಿಕೆ ಮಾತಾಗಿದೆ. ಪಾಪಕ್ಕೆ ಒಳಗಾಗದೆ, ಶೋಧನೆಗೆ ಒಳಗಾಗದೆ, ದೇವರನ್ನು ನಂಬಿ ದೇವರ ಮಕ್ಕಳಾಗಿ ನಾವು ಜೀವಿಸುವಾಗ ದೇವರ ಮಹಿಮೆ, ಪ್ರಸನ್ನತೆ, ಆಶೀರ್ವಾದಗಳಲ್ಲಿ ನಾವು ಬೆಳಲಿಕ್ಕೆ ನಮಗೆ ಸಾಧ್ಯವಾಗುವಂತದ್ದಾಗಿದೆ.
ಹಾಗೆ ಮಾಡಲಿಕ್ಕೆ ದೇವರು ನಮಗೆ ಸಹಾಯ ಮಾಡಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ಕರ್ತನೆ, ನಿನ್ನ ವಾಕ್ಯಕ್ಕಾಗಿ ನಾನು ಸ್ತೋತ್ರ ಮಾಡುತ್ತೇನೆ. ವಾಕ್ಯವನ್ನು ಕೇಳಿದಂತಹ ಪ್ರತಿ ನಿನ್ನ ಮಕ್ಕಳನ್ನ ನೀನು ಆಶೀರ್ವಾದ ಮಾಡು ಸ್ವಾಮಿ. ಕರ್ತನೆ, ಹವ್ವಳು ನಿನ್ನ ಮಾತನ್ನ ಮೀರಿ ಪಾಪವನ್ನ ಮಾಡಿ ಸೈತಾನ ಮಾತನ್ನ ಕೇಳಿ ಶಾಪಗ್ರಸ್ತಳಾದಳು ಸ್ವಾಮಿ. ಆದರೆ ಕರ್ತನೆ, ಇವತ್ತು ನಾವು ನಿನ್ನ ಮಾತನ್ನ ಕೇಳಿ ವಿಧೇಯರಾಗಲಿಕ್ಕೆ ನಿನ್ನ ಕೃಪೆಯನ್ನು ಕೊಡು ಸ್ವಾಮಿ. ಪ್ರತಿ ಮನುಷ್ಯನ ಪಾಪವನ್ನ ಶಿಲುಬೆ ಮೇಲೆ ಹೊತ್ತು ನೀನು ಕರ್ತನೆ ಕ್ಷಮಿಸಿದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ ಸ್ವಾಮಿ. ಕರ್ತನೆ, ನಾವು ನಿಮ್ಮ ಮಾತನ್ನ ಕೇಳಿ ನಿನ್ನ ಚಿತ್ತದಂತೆ ನಡೆಯಲಿಕ್ಕೆ ನಿನ್ನ ಕೃಪೆಯನ್ನು ದಯಪಾಲಿಸಬೇಕಾಗಿ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂಥ ದೇವರೇ, ಆಮೇನ್. ದೇವರು ನಿಮ್ಮನ್ನ ಹೇರಳವಾಗಿ ಆಶೀರ್ವಾದ ಮಾಡಲಿ. ಇನ್ನು ಹೆಚ್ಚಿನ ಸಂದೇಶಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದೇವರ ರಾಜ್ಯವನ್ನ ಕಟ್ಟೋಣ. Praise Lord.